ನಮಸ್ಕಾರ, ಸುದ್ದಿ ಟಿವಿ ವಿಶೇಷ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಹಿರಿಯ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. ಸೊ ಇವತ್ತಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಒಂದು ಅವಲೋಕನ ಇವತ್ತಿನ ಸಂವಾದ ಕಾರ್ಯಕ್ರಮದಲ್ಲಿ. ಇಷ್ಟು ದಿನ ಪಕ್ಷ ಪಕ್ಷಗಳ ಮಧ್ಯೆ ಭಿನ್ನಾಭಿಪ್ರಾಯ ಕಾಣಿಸ್ತಾ ಇತ್ತು. ಇವತ್ತು ಒಂದು ಪಕ್ಷದೊಳಗೇನೆ ಕಾಣುವ ಭಿನ್ನಾಭಿಪ್ರಾಯದ ಬಗ್ಗೆ ನಾವು ಇವತ್ತು ವಿಶೇಷವಾಗಿ ಚರ್ಚೆ ಮಾಡೋದಕ್ಕೆ ಕೂತಿದ್ದೀವಿ. ಬಿಜೆಪಿಯೊಳಗಿನ ತಾಕಲಾಟಗಳು, ಈಗ ಕಟೀಲು ಮತ್ತು ಯಡಿಯೂರಪ್ಪ ಅವರ ನಡುವಿನ ಸಂಘರ್ಷ, ಮತ್ತೆ ಇವತ್ತು ಬೆಳಗ್ಗೆ ನಮಗೆ ಕಂಡಿದ್ದು ಅದಕ್ಕೆ ತೇಪೆ ಹಾಕುವ ಒಂದು ಯತ್ನ. ಶಶಿಧರ್ ಭಟ್ ಅವರೇ, ನಿಮಗೆ ಈ ವಿಚಿತ್ರ ನಾಟಕದ ಬಗ್ಗೆ ಏನನ್ಸುತ್ತೆ?
ಒಂದು ಗೌಡರ, ಇದಕ್ಕೆ ಹಲವು ಮುಖಗಳಿವೆ, ಹಲವು ಆಯಾಮಗಳಿವೆ, ಒಳಸುಳಿಗಳಿವೆ. ಅದು ಕೇವಲ ಭಾರತೀಯ ಜನತಾ ಪಕ್ಷದ ಆಂತರಿಕ ಕಚ್ಚಾಟ ಮಾತ್ರ ಅಲ್ಲ, ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಡುವಿನ ಕಚ್ಚಾಟ. ನೀವು ನೋಡ್ತಾ ಇದ್ದ ಹಾಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದ ಸಂದರ್ಭವನ್ನು ಗಮನಿಸಿ. ಪಕ್ಷದ ವರಿಷ್ಠರಿಗೆ ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ಇಷ್ಟ ಇರಲಿಲ್ಲ. ಸೊ ಆರ್ ಎಸ್ ಎಸ್ ಕೂಡ, ಆರ್ ಎಸ್ ಎಸ್ಸು ಹೇಗೆ ಅಂದರೆ ಅವರು ಒಂದು ರೀತಿಯ ಸಂಘದ ನಿಷ್ಠೆ ಮತ್ತು ಪಕ್ಷ ನಿಷ್ಠೆ ಎರಡಕ್ಕೂ ಭಾಳ ಮಹತ್ವ ಕೊಡ್ತಾರೆ. ಯಡಿಯೂರಪ್ಪನವರ ನಿಷ್ಠೆ ಪ್ರಶ್ನಾತೀತವಲ್ಲ, ಅವ್ರ ಪಕ್ಷ ಬಿಟ್ಟು ಹೊಸ ಪಕ್ಷ, ಆದ್ದರಿಂದ ಅನಿವಾರ್ಯ ಕಾರಣಕ್ಕಾಗಿ ದೊಡ್ಡ ಸಮುದಾಯ ಇದ್ದಾರೆ, ಸೊ ಅವ್ರನ್ನ ಬಿಟ್ಟರಾಗಲ್ಲ ಅನ್ನುವ ಕಾರಣಕ್ಕೆ ಅವ್ರನ್ನ ತಂದಿದ್ದು. ಅದಾದಮೇಲೆ ಮುಖ್ಯಮಂತ್ರಿ ಆಗುವ ಅವ್ರನ್ನ ಮಾಡೋದಕ್ಕೆ ಎಷ್ಟು ಯತ್ನಗಳು ನಡೀತು. ಆಗ ಅಮಿತ್ ಶಾ ಏನು ಹೇಳಿದ್ರು, ನಿಮ್ದೇನೋ ಮಾಡ್ಕೊಳ್ರಪ್ಪ ಅಂತ ಅಂದು ಅಂದಿದ್ದು. ಆ ಎಲ್ಲ ಒಂದೊಂದೇ ಬೆಳವಣಿಗೆಗಳನ್ನ ಗಮನಿಸ್ತಾ ಬಂದರೆ ಅದಕ್ಕೆ ಲೇಟೆಸ್ಟ್ ಮಾಸ್ಟರ್ ಸ್ಟ್ರೋಕ್ ಅಂದರೆ ಇದೇ ನಳಿನ್ ಕುಮಾರ್ ಕಟೀಲ್ ಅವರನ್ನು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನಾಗಿ ಮಾಡಿದ್ದು. ಅವರು ಸಂತೋಷ್ ಹ್ಯಾಂಡ್ ಅಂತ ಹೇಳಲಾಗ್ತಾ ಇದೆ. Yes, Santosh hand means R S S hand. R S S is R S S man. R S ಎಸ್ನ ಅಗ್ರೆಸಿವ್ ಆದ ಒಂದು ಮನಸ್ಥಿತಿ ಏನಿದೆ ಅದು ಇದೆ. ಒಂದು ರೀತಿಲಿ ಕರ್ನಾಟಕದ ಯೋಗಿ ಆದಿತ್ಯನಾಥ್ ಇದ್ದಾಗೆ. ಸೊ ಅವ್ರು ತಂದು ಕೂಡಿಸಿದ್ದೇ ಒಂದು ಯಡಿಯೂರಪ್ಪನವರನ್ನು ಕಟ್ಟಿ ಹಾಕೋದಕ್ಕೆ. ನೀನು ಮುಖ್ಯಮಂತ್ರಿ ಉತ್ಸವ ಮೂರ್ತಿ, ಉತ್ಸವ ಮೂರ್ತಿ ಗೊತ್ತಲ್ಲ ನಿಮ್ಮ, ನಮ್ಮಲ್ಲೆಲ್ಲ ಮಾಡಬೇಕಾದ್ರೆ ಮೆರವಣಿಗೆಯಲ್ಲಿ ಇಟ್ಟಿರ್ತಾರೆ ಉತ್ಸವ ಮೂರ್ತಿ.
ಹೌದು ಹೌದು, ಮೆರವಣಿಗೆಯಲ್ಲಿ ಮಾಡ್ತಾರೆ.
ಮೂಲಮೂರ್ತಿ ಅಲ್ಲ ಅದು, ಮೂಲಮೂರ್ತಿ ಗರ್ಭಗುಡಿಯ ಒಳಗಡೆ ಇರುತ್ತೆ.
ಹೌದು.
ಸೊ ಬಿ ಜೆ ಪಿಯ ಈ ನಿಯಂತ್ರಣ ಏನಿದೆ, ಆರ್ ಎಸ್ ಎಸ್ನ ಏನು ನಿಯಂತ್ರಣ ಇದೆ, ಗರ್ಭಗುಡಿಯಲ್ಲಿದೆ ಅದು. ಆ ಗರ್ಭಗುಡಿಯಲ್ಲಿ ಯಾರಿಗೂ ಪ್ರವೇಶ ಇಲ್ಲ. ಬಿ ಜೆ ಪಿ ಕಲ್ಚರ್ ಅಂದರೆ ಹಾಗೆ, ಗರ್ಭಗುಡಿ ಸಂಸ್ಕೃತಿ ಅದು. ಉಳಿದವರೆಲ್ಲ ಬೇರೆಯವ್ರು ಯಾರು ಹೋದರೂ ಹೊರಗಡೆ ಗಂಟೆ ಹೊಡಿತಿರ್ಬೇಕು. ಗರ್ಭಗುಡಿಗೆ ಹೋಗೋರು ಕೆಲವರೇ ಮಾತ್ರ. ಕೆಲವರು ಆರ್ ಎಸ್ ಎಸ್ ಹಿನ್ನೆಲೆ ಇರುವಂತಹ ಬ್ರಾಹ್ಮಣರು, ಅವ್ರಿಗೆ ಮಾತ್ರ ಒಳಗೆ ಪ್ರವೇಶ ಇದೆ, ಉಳಿದವರು ಗರ್ಭಗುಡಿ ಹೊರಗಿರಬೇಕು. ಈಗ ಯಡಿಯೂರಪ್ಪ ಗರ್ಭಗುಡಿಯ ಹೊರಗಿದ್ದ ಉತ್ಸವ ಮೂರ್ತಿ, ಒಳಗಡೆ ಇರುವವರೇ ಬೇರೆ ನಿಯಂತ್ರಣ. ಅದರ ಮುಂದುವರಿದ ಭಾಗ ಅಂದರೆ ಲೇಟೆಸ್ಟ್ ನಾವು ನೋಡಿದ ಹಾಗೆ ಬೆಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಚುನಾವಣೆ. ಆ ಸಂದರ್ಭದಲ್ಲಂತೂ ಅವ್ರನ್ನ ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಲಾಯಿತು. ಅದಾದ ಮೇಲೆ ಆಯಿತು, ಇದು ಭಾಳ ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ಇದ್ರ ಕಾರಣ ಇರ್ಬೋದು. ಕಟೀಲ್ ಹತ್ರ ಒಂದು ನಿಮಿಷ ಯಡಿಯೂರಪ್ಪನ ಮನೆಗೆ ಹೋಗಿ ಬರ್ರಿ ಬೆಳಗ್ಗೆ ನಮಸ್ಕಾರ ಅಂತ ಹೇಳಿ ಬನ್ನಿ ಅಂತ ಹೋದರು. ಅಲ್ಲಿ ಮಾತಾಡಿದ್ರು, ಬಂದರು. ಮಾತಾಡಿದ್ದೇನು ಅನ್ನೋದು ನಿಮಗೆ ನಿಮಗೆ ಗೊತ್ತು. So that is the situation ಗೌಡ್ರೀಗ.
ಹೌದು. ಕಟೀಲ್ ಮನೆ, ಕಟೀಲು ಸಿ ಎಂ ಮನೆಗೆ ಹೋದಾಗ ಒಳಗೆ ಒಬ್ಬರನ್ನೊಬ್ಬರು ಬೈದಾಡ್ಕೊಂಡ್ರು, ಇವರು ಏರುದನಿಯಲ್ಲಿ ಮಾತಾಡಿದ್ರು, ಅವರು ಏರುದನಿಯಲ್ಲಿ ಮಾತಾಡಿದ್ರು ಅಂತ ಮಾಧ್ಯಮಗಳಲ್ಲಿ ಬರ್ತಾ ಇರುವ ಇದು. ಆಮೇಲೆ ಹೊರಗೆ ಬಂದ ಮೇಲೆ ನಮ್ಮ ಮಧ್ಯೆ ಏನು ಇದು ಭಿನ್ನಾಭಿಪ್ರಾಯ ಇಲ್ಲ, ನಾವು ಸಮನ್ವಯ ಸಾಧಿಸ್ಕೊಂಡು ಹೋಗ್ತೀವಿ ಅನ್ನೋದು. ಈ ಸಮನ್ವಯ ಸಾಧಿಸ್ಕೊಂಡು ಹೋಗೋದು ಅನ್ನೋದು ಜನರ ಎದುರಿಗೆ ತೋರಿಸ್ಕೊಳ್ಳೋಕೆ ಮಾತ್ರ ಅನ್ಸುತ್ತೆ. ಯಾಕಂದ್ರೆ ಅಹಂಕಾರ ಮತ್ತೆ ಪ್ರತಿಷ್ಠೆ ಎರಡೂ ಇರುವಲ್ಲಿ ಸಮನ್ವಯ ಸಾಧ್ಯ ಇಲ್ಲ. ಈಗ ಯಡಿಯೂರಪ್ಪ ಅವರಿಗೆ ಯಡಿಯೂರಪ್ಪ ಅವರದ್ದೇ ಆದ ಒಂದು ಪ್ರತಿಷ್ಠೆ ಇದೆ, ಅಹಂಕಾರ ಇದೆ, ಹಾಗೆ ಕಟೀಲ್ ಕಟೀಲದ್ದೇ ಆದ ಒಂದು ಇದು ಇದೆ, ಮತ್ತೆ ಬೇರೆ ಹಿನ್ನೆಲೆ ಯಡಿಯೂರಪ್ಪ ಅವರ ಅಗೇನ್ಸ್ಟ್. ಈಗ ನೀವು ಹೇಳಿದ ಪ್ರಕಾರನೇ ಅಂದ್ಕೊಳ್ಳೋದಾದ್ರೆ ಯಡಿಯೂರಪ್ಪ ಅವರನ್ನ ಕಟ್ಟಾಕೋದಕ್ಕಾಗಿಯೇ ಕಟೀಲ್ ಅವರನ್ನ ತಂದ್ರೆ ತಂದಿದ್ದಿದ್ರೆ ಕಟೀಲ್ಗೆ ಅವರದೇ ಆದ ಒಂದು ಹಿನ್ನೆಲೆ ಇದೆ ಇವಾಗ ಈಗಿನ ಸಂದರ್ಭದಲ್ಲಿ.
ಎಸ್ ಎಸ್ ಎಸ್
ಇಂಥ ಸಂದರ್ಭದಲ್ಲಿ ಸಮನ್ವಯ ಸಾಧ್ಯನಾ ಅಂತ?
ಸಮನ್ವಯ ಅಂದರೆ ಅದು ಈ ರೀತಿ ಇದೆ.
ಹ್ಮ್
ಇಡೀ ಇವತ್ತಿನ ರಾಜಕಾರಣದಲ್ಲಿ ಸಮನ್ವಯ ಅನ್ನುವುದೇ ಇದೆಯಲ್ಲ, ಅದು ಅದೊಂದು ಗಗನ ಕುಸುಮ ಅಂತ.
ಹ್ಮ್
ಅಂದರೆ ಹಲವು ವಿಚಾರಗಳಲ್ಲಿ ಎಗ್ರಿ ಟು ಡಿಸಗ್ರಿ ಅನ್ನೋದು ಇದ್ದೇ ಇರುತ್ತೆ. ಎಲ್ಲ ಇಂಡಿವಿಜುವಲ್ಸು ಯಾವ our own views, thoughts and ಇದು ನೆರೇಷನ್ಸ್, ಅದು ತಪ್ಪಲ್ಲ.
ಹೌದು ಹೌದು ಹೌದು.
ಆದರೆ ಅದು ಒಂದು ಮಿತಿಯನ್ನು ಮೀರಿದಾಗ ಅದು ಪ್ರಾರಂಭ, ಸಮಸ್ಯೆ ಪ್ರಾರಂಭ ಆಗುತ್ತೆ. ಯಡಿಯೂರಪ್ಪನವರ ಕ್ಯಾರೆಕ್ಟರ್ ಆಗಿದ್ದಾನೆ. ಯಡಿಯೂರಪ್ಪನವ್ರು ಸಹಿಸ್ಕೊಳ್ಳೋದು ಕಷ್ಟ. ನೀವು ಹಿಂದಿನ ಬಾರಿ ಅವರು ಮುಖ್ಯಮಂತ್ರಿ ಆ ಸಂದರ್ಭದಲ್ಲೇ ಈಗ ಉಪರಾಷ್ಟ್ರಪತಿಯಾಗಿರುವಂಥ ವೆಂಕಯ್ಯ ನಾಯ್ಡು ಅವರ ಮೇಲೆ ಒಂದು ಕಂಪ್ಯೂಟರ್ ಎತ್ತಾಕಕ್ಕೆ ಹೋಗಿದ್ರು ಅಂತ ಬಿ ಜೆ ಪಿ ವಲಯದಲ್ಲಿ ಮಾತಾಡ್ತಾರೆ. I don't know how much it's true. ಅದೇ ರೀತಿ ಅನಂತ್ ಕುಮಾರ್ ಒಂದು ಒಂದು ದಿವಸ ಅವ್ರ ಮೇಲೆ ಕುರ್ಚಿ ಎತ್ತಾಕಕ್ಕೆ ಹೋಗಿದ್ರು ಅಂತಾರೆ ದಿವಂಗತ ಅನಂತ್ ಕುಮಾರ್. ಅದ್ರ ಜೊತೆಗೆ ಇನ್ನೂ ಕೆಲವು ನಾಯಕರುಗಳು, ಫಾರ್ ಎಕ್ಸಾಂಪಲ್ ವಾಮನಾಚಾರ್ಯರು ಒಂದು ದಿವಸ ಹಡ್ಸ್ಕೊಂಡು ಹೋಗ್ಬಿಟ್ಟಿದ್ರಂತೆ. That is Yediyurappa character. ಅದರಿಂದ ಬಿ ಜೆ ಪಿ ಒಳಗಡೆ ಅವರು ವಿರೋಧಿಸುವವರು ತುಂಬ ಇದ್ದಾರೆ. ಸೊ ಇದು ಎರಡು ಪವರ್ ಸೆಂಟರ್. ಅಂದರೆ ಯಾವತ್ತೂ ಕೂಡ ರಾಷ್ಟ್ರೀಯ ನಾಯಕತ್ವ ಏನು ಮಾಡುತ್ತೆ ಅಂದರೆ, ಯಾವುದೇ Congress also use to do that. ಒಬ್ಬ ವ್ಯಕ್ತಿ ಸರ್ವಾಧಿಕಾರಿ ಆಗ್ತಾನೆ, ಅವನು ತಮ್ಮ ನಿಯಂತ್ರಣವನ್ನು ಮೀರಿ ಹೋಗ್ತಾನೆ ಅನ್ನುವ ಸಂದರ್ಭದಲ್ಲಿ ಅವನು ನಿಯಂತ್ರಿಸೋದಕ್ಕೆ ಇನ್ನೊಂದು ಪವರ್ ಸೆಂಟರನ್ನು ಕ್ರಿಯೇಟ್ ಮಾಡ್ತಾರೆ.
ಈಗ ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರ ಒಂದು ಪವರ್ ಸೆಂಟರ್. ನಳಿನ್ ಕುಮಾರ್ ಕಟೀಲ್ ಅಂದರೆ ನಳಿನ್ ಕುಮಾರ್ ಕಟೀಲ್ ಅಲ್ಲ, ಅವ್ರ ಹಿಂದೆ ಸಂತೋಷ್ ಜಿ ಅವರಿದ್ದಾರೆ. ಸೊ ಅವರು ಆರ್ ಎಸ್ ಎಸ್ ಹಿನ್ನೆಲೆ ಬಂದವರು, ಆರ್ ಎಸ್ ಎಸ್ಸಿಂದ ಅವರನ್ನು ಬಿ ಜೆ ಪಿಗೆ ಕಳಿಸಲಾಗಿದೆ. ಆರ್ ಎಸ್ ಎಸ್ ಹಾಗೆ ಮಾಡುತ್ತೆ, ಸಂಘಟನಾ ಕಾರ್ಯದರ್ಶಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ. So is always powerful. No, is powerful because ಸಂಘದ ಮೂಲಕ ಸಂತೋಷ್ ಜಿ ಒಂದು ಕರ್ನಾಟಕ ಭಾರತೀಯ ಜನತಾ ಪಕ್ಷದ ರಾಜಕಾರಣವನ್ನು ಅಪ್ರತ್ಯಕ್ಷವಾಗಿ ನಿಯಂತ್ರಿಸ್ತಾ ಇದ್ದಾರೆ ಅವರು. So it's a fight between Santosh ji and Yediyurappa, or it's a fight between R S S and Yediyurappa. So ಇದರಿಂದಾಗಿ ಸಮನ್ವಯತೆ ಆಗಕ್ಕೆ ಸಾಧ್ಯನೇ ಇಲ್ಲ. ನನಗೆ ಅನಿಸುವಾಗ ಗೌಡ್ರೆ, ಮೋಸ್ಟ್ ಪ್ರಾಬಬ್ಲಿ ಯಡಿಯೂರಪ್ಪನವರನ್ನು ನೇಪಥ್ಯಕ್ಕೆ ಕಳಿಸುವುದಕ್ಕೆ ಇದೊಂದು ವೇದಿಕೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರೇ ಸಾಕಪ್ಪ ಸಾವಾಸ ನಮಸ್ಕಾರ ಬರ್ತೀನಿ ಅಂತ ಹೇಳಿ ಹೊರಟು ಹೋದ್ರು ಸಂತೋಷ ಅಂತ. ಯಾಕಂದರೆ ಬಿ ಜೆ ಪಿಯನ್ನು ಏನೇ ಯಡಿಯೂರಪ್ಪನವರನ್ನು ಬದಲಾಯಿಸುವಂಥ ಶಕ್ತಿ ಭಾರತೀಯ ಜನತಾ ಪಕ್ಷಕ್ಕಿಲ್ಲ. Because he belongs to Lingayat community. ಲಿಂಗಾಯತರು ಭಾರತೀಯ ಜನತಾ ಪಕ್ಷದ ಬ್ಯಾಕ್ ಬೋನ್. ಸೊ ಇಂಥ ಸಿಚುವೇಶನ್ನಲ್ಲಿ ಅವ್ರನ್ನ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಸೊ ಆ ಕಾರಣಕ್ಕೆ ಅವ್ರನ್ನ ಹೊರಗೆ ಕಳಿಸೋದಕ್ಕೆ ಈ ರೀತಿಯನ್ನು ಸೃಷ್ಟಿ ಮಾಡ್ತಾರೆ. ಎಲ್ಲಿವರೆಗೆ ಯಡಿಯೂರಪ್ಪನವರಿಗೆ ಸ್ವಾಭಿಮಾನ ಅನ್ನೋದು ಈಗಿದ್ದಾಗ ಕಾಣ್ತಾ ಇಲ್ಲ ನನಗೆ. ಬೆಳವಣಿಗೆ ನೋಡಿದ್ರೆ ಪಾಪ ಭಾಳ ಮೆತ್ತಗಾಗ್ಬಿಟ್ಟಿದ್ದಾರೆ, ವಯಸ್ಸು ಒಂದು ಕಡೆ ಇನ್ನೊಂದು ಕಡೆ ಅಲ್ವಾ, ಸುದೀರ್ಘ ರಾಜಕೀಯ ಬದುಕು. ಸೊ ಈ ಹಿನ್ನೆಲೆ ಅವ್ರದ್ದು ಇದು ಲಾಸ್ಟ್ ಇನ್ನಿಂಗ್ಸ್ ಅಂತ ಅಥವಾ ಲಾಸ್ಟ್ ಟೆಸ್ಟ್ ಮ್ಯಾಚ್.
ಅಂದ್ರೆ ಈಗ ಸಿ ಎಂ ಆಗೋಕೆ ಈಗ ರೆಡಿ ಆಗದ ನಿಂದಲೂ ಅವರಿಗೆ ಹೊಡೆತಗಳ ಮೇಲೆ ಹೊಡೆತಗಳು, ಅವರ ನಿರೀಕ್ಷೆಗೆ ಮೀರಿ ಬೇರೆ ಬೇರೆ ತರದ ಇದು ಆಗ್ತಾ ಬಂತು. ಅಂದ್ರೆ ಈಗ ಇವತ್ತಿನ ಇದರಲ್ಲಿ ನಾವು ನೇರ ಫೈಟ್ ಫೈಟ್ ಮಾಡಿ ಅವ್ರನ್ನ ಹೊರಗೆ ಕಳಿಸೋದು ಬೇಡ, ನಿಧಾನಕ್ಕೆ ನಗ್ತಾ ನಗ್ತಾ ಫಿನಿಶ್ ಮಾಡೋಣ ಅನ್ನುವ ತರದ ಒಂದು ಇದು ತಂತ್ರನ ಇದು ಇವತ್ತಿನ.
Yes, definitely. ನಾನು ಬಿ ನೀವು ಬಿ ಜೆ ಪಿಯ ರಾಜಕಾರಣವನ್ನು ಗಮನಿಸಿ ಗೌಡ್ರೆ, ಒಂದು ಸಲ ಪಕ್ಷ ಬಿಟ್ಟು ಹೋದವರನ್ನು ಯಾವತ್ತೂ ಸಂಘ ಪರಿವಾರ ಕ್ಷಮಿಸಿಲ್ಲ. ಕಲ್ಯಾಣ್ ಸಿಂಗ್ ತಗೊಳ್ಳಿ, ಆರ್ ಉಮಾಭಾರತಿ ತಗೊಳ್ಳಿ, ಆರ್ ಶಂಕರ್ ಸಿಂಗ್ ವಘೇಲಾ ತಗೊಳ್ಳಿ, ಅವರೆಲ್ಲ ಹೋದ, ಆರ್ ಸುಬ್ರಹ್ಮಣ್ಯಂ ಸ್ವಾಮಿ ತಗೊಳ್ಳಿ, ನೀವು ಹೋಗಿ ರಿಟರ್ನ್ ತಗೋತಾರೆ, ತಗೊಂಡ್ಬಿಟ್ರೆ ಅವರಷ್ಟೇ ಉತ್ಸವ ಮೂರ್ತಿಗಳು, ಅವರು ಇನ್ನೇನು ಮಾಡೋದಕ್ಕಾಗಲ್ಲ. ಸೊ ಬೇಕಾದ ನೀರು ಮುಚ್ಕೊಂಡು ಹೋಗ್ತಾ ಇರು, ಬಟ್ ನಿನ್ನನ್ನು ಕಳಿಸಿರುವ ಬ್ಲೇಮ್ ನನಗೆ ಬೇಡ. I don't want to party or R S S or Sangh Parivar is not ready to take that blame. So ಅದಕ್ಕೆ ಅವರು they will create what they will do it, ನಿಮ್ಗೆ ಸಾಕು ನಾನು ಹೋಗ್ತೀನಿ. ಆವಾಗ ಅವ್ರ ಕಮ್ಯುನಿಟಿ ಇದೆಯಲ್ಲ, ಕಮ್ಯುನಿಟೀಸ್ ಪಾರ್ಟಿ ಮೇಲೆ ಸಿಟ್ಟು ಮಾಡ್ಕಂಗಿಲ್ಲ, ಪಾಪ ನಮ್ಮ ಸಾಹೇಬರೇ ಬೇಡ ಅಂತ ಬಿಟ್ಟರು ಅಥವಾ ನಮ್ಮ ಸಾಹೇಬರೇ ಆಯಿತು. ಸೊ ಬಿ ಜೆ ಪಿ ತೆಗೆದಾಕ್ತು, ಆ ಬ್ಲೇಮ್ ಯಾಕೆ Amit Shah or or Modi they are not ready to take that blame.
But ಯಡಿಯೂರಪ್ಪನವರ ಇವತ್ತಿನ ಇದು ನಡೆ ನಡೆಗಳನ್ನು ನೋಡಿದ್ರೆ ಅವರು ತಾವಾಗಿ ಬಿಟ್ಟು ಹೋಗುವ ಇದನ್ನು ಕಾಣಿಸೋದಿಲ್ಲ, ಒಂಥರ ಭಂಡತನನೇ ಪ್ರದರ್ಶನ ಮಾಡ್ತಾ ಇದ್ದಂಗೆ. ಅಂದ್ರೆ ಇಷ್ಟಾಗಿನೂ ಇಷ್ಟೊಂದು ಅವಮಾನಗಳು, ಇಷ್ಟೊಂದು ಶಾಕ್ ಮೇಲೆ ಶಾಕ್ ಆಗಿನೂ ಅವರಿಗೆ ಹೊರಗೆ ಹೋಗ್ಬೇಕು ಅನ್ಸೋದಿಲ್ಲ, ಅಥವಾ ಅಧಿಕಾರದ ಒಂದು ವ್ಯಾಮೋಹ.
ಸೊ ಅಧಿಕಾರ ಅಂದರೆ ಹಾಗೆ ನೀವು ಭಾಳಷ್ಟು ರಾಜಕಾರಣಿಗಳು ಅವರ ಕೊನೆಯ ಉಸಿರಿರುವವರೆಗೆ ರಾಜಕಾರಣದಲ್ಲಿರ್ತಾರೆ.
ಹಾ
ಯಾಕಂದರೆ ಅವ್ರ ಮುಂದೆ ಜನ ಕಾಣಬೇಕು. ನೀವು ರಾಜಕಾರಣ ಬಿಟ್ಟೆ ಅಂದರೆ ಒಂದು ನಾಯಿ ನರಿನೂ ಅವ್ರ ಮನೆ ಹತ್ರ ಬರಲ್ಲ. ಅಧಿಕಾರ ಇದ್ದಕ್ಕೆ ಅಧಿಕಾರಕ್ಕಾಗೇ ಜನ ಬರೋದು. ಬಟ್ ಈ ರಾಜಕಾರಣಿಗಳೇ ಜನರ ನಡುವೆ ಇದ್ದವರು ಅಥವಾ ಜನರ ಹತ್ರ ಬಹುಪರಾಕ್ ಅನ್ನೋದು, ನೀನು ದೊಡ್ಡ ಸಾಹೇಬರು ಅನ್ನೋದು, ಅದು ಒಂಥರ ಅವ್ರ ವ್ಯಕ್ತಿತ್ವದಲ್ಲಿ ಭಾಗ ಆಗ್ಬಿಡುತ್ತೆ. ಅದನ್ನು ಬಿಟ್ಬಿಟ್ರು ಭಾಳಷ್ಟು ಜನ ರಾಜಕಾರಣಿಗಳು ಬಿಟ್ಟಾಗ ಸತ್ತೋಗ್ಬಿಟ್ಟಿದ್ದಾರೆ. ನಾನು ಅದನ್ನು ಬಯಸಲ್ಲ. ಸೊ ಅದರಿಂದ ಬಿಡೋದಕ್ಕಾಗಲ್ಲ ಅವರಿಗೆ. ಈಗ ಯಡಿಯೂರಪ್ಪನ ಮನಸ್ಥಿತಿನೂ ಹೋದೆ, ಅವರಿಗೆ ಉತ್ತರಾಧಿಕಾರಿಯನ್ನಾಗಿ ಯಾರನ್ನೋ ಒಬ್ಬರು ನೇಮಿಸು. ಹಳೆ ಮಹಾರಾಜರೆಲ್ಲ ಹಂಗೆ ಮಾಡ್ತಾಯಿದ್ರು. ಮೊದಲು ಯುವರಾಜನ್ ನೇಮಿಸ್ಬಿಟ್ಟು ಅವನು ಅರವತ್ತಾದ ಕಣ ವಾನಪ್ರಸ್ಥಕ್ಕೆ ಹೋಗ್ಬೇಕು, ಆವಾಗ ಅವನಿಗೆ ಪಟ್ಟಾಭಿಷೇಕ ಮಾಡಿ ಹೋಗ್ತಾಯಿದ್ರು. ಇವತ್ತಿನ ಜನತಂತ್ರ ರಾಜಕಾರಣಿಗಳ ಹಾಗೆ ಅವ್ರದ್ದು ರಾಜಸತ್ತೆನೇ, ಬೇರೆ ಅಲ್ಲ. ತಮ್ಮ ಮಕ್ಕಳು ಮರಿ ಮಕ್ಕಳು ತಮ್ಮ ಬೇಕಾದವ್ರನ್ನ ಯಾರನ್ನೋ ಆಪ್ತೇಷ್ಟರು ಹೆಂಡತಿನೋ ಅಥವಾ ಗರ್ಲ್ ಫ್ರೆಂಡು ಯಾರೋ ಒಬ್ಬನ ಏರಿಸ್ಬಿಟ್ಟು ಕೂತ್ಕೋಬೇಕು, ಕೂಡಿಸ್ಬಿಟ್ಟು ಹೋಗ್ಬಿಡ್ಬೇಕು, ಆವಾಗ ಸೇಫ್ ಅಂತ. ಆ ಯತ್ನವನ್ನು ಯಡಿಯೂರಪ್ಪ ಪ್ರಾರಂಭಿಸ್ತಾರೆ ಅಂತ ಅನ್ಸುತ್ತೆ ನನಗೆ. ಸೊ ಈಗ ಬಿ ಜೆ ಪಿ ಅಧ್ಯಕ್ಷ ರಾಜ್ಯಾಧ್ಯಕ್ಷರು ಮಾಡಬೇಕಾದ್ರೆ ಹಲವು ವರದಿಗಳು ಬಂದಿವೆ ಗೌಡ್ರೆ. ಅದು ಒಂದು ಶೋಭಾ ಕರಂದ್ಲಾಜೆಯನ್ನು ಮಾಡೋದಕ್ಕೆ ಇಷ್ಟ ಇತ್ತು, ಆಗಿಲ್ಲ. ಅಂದರೆ ಉತ್ತರಾಧಿಕಾರಿ ನೇಮಕ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ. ಉತ್ತರಾಧಿಕಾರಿ ನೇಮಕವನ್ನು ಆರ್ ಎಸ್ ಎಸ್ ಮಾಡುತ್ತೆ, ಸಂಘ ಪರಿವಾರ ಮಾಡುತ್ತೆ, ಬಿ ಜೆ ಪಿ ಮಾಡುತ್ತೆ. So is I think is a frustrated man.
ಅದೇ ಈಗ ಅವರಿಗೆ ಇವರಿಗೆ ಉತ್ತರಾಧಿಕಾರಿಯನ್ನ ಮಾಡುವ ಸ್ಥಿತಿಯಲ್ಲೂ ಇಲ್ಲ ಈಗ ಅವರು. ಯಾಕಂದ್ರೆ ಎಲ್ಲೂ ಹೈಕಮಾಂಡು ಇವರ ನಂತರದ ಇದಕ್ಕೆ ಅವಕಾಶನೇ ಕೊಡಬಾರದು ಅನ್ನುವಂಥದ್ದು. ಈಗ ಅನರ್ಹರ ವಿಷಯದಲ್ಲೂ ಅದನ್ನೇ ಹೇಳ್ತಾ ಇರೋದು. ನೀವು ನಿಲ್ಲೋದಾದ್ರೆ ಅವಕಾಶ ಬಂದ್ರೆ ಮಾತ್ರ ನಿಮಗೆ ಟಿಕೆಟು, ನಿಮ್ಮ ಮನೆಯವರಿಗೆ, ನಿಮ್ಮ ಮಗನಿಗೆ, ನಿಮ್ಮ ಕುಟುಂಬಕ್ಕೆ ಇಲ್ಲ. ಅದನ್ನೇ ಪಕ್ಷದ ಒಳಗಿದ್ದವರ ಮೇಲೂ ಅದು ಈ ಅಸ್ತ್ರವನ್ನು ಪ್ರಯೋಗಿಸುತ್ತೆ ಹೈಕಮಾಂಡು.
ಅದಕ್ಕೆ ಅದಕ್ಕೆ ಒಂದು ಹೀಗೆ ಅನಿಸುತ್ತೆ, ಒಂದು ಬಿ ಜೆ ಪಿನೇ ಈ ಈ ಸಂದರ್ಭದಲ್ಲಿ ಅವ್ರು ಮಾಡಿಕೊಂಡ ನಿಯಮ ಸೆವೆಂಟಿ ಫೈವ್ ಪ್ಲಸ್ ಆದವ್ರು ಹೊರಗಡೆ ಹೋಗಬೇಕು ಅಂತ, ಮಾರ್ಗದರ್ಶಕ ಮಂಡಲದಲ್ಲಿರಬೇಕು. So Yediyurappa seventy five plus ಅವರನ್ನು ಕಳಿಸ್ಬೇಕಾದ್ ಬಂದು, ನಾನು ನಿನ್ನನ್ನು ಕಳಿಸ್ತೀನಿ ಅಂದ್ರೆ ನೀನು ಹೇಳ್ದವ್ರನ್ನ ತರೋಕ್ಕಾಗಲ್ಲ. That's not B J P's approach. ಹಾಗೆಯೇ ಅನರ್ಹ ಸಂಬಂಧಪಟ್ಟಾಗೆ ನೀವು ಅನರ್ಹರು ನೀವು ಇಲೆಕ್ಷನ್ ನಿಂತ್ಕೋತಿರೋ, ಎಸ್ ಯಡಿಯೂರಪ್ಪ ಪ್ರಾಮಿಸ್ ಮಾಡಿದ್ದಾರೆ, ಅದು ಅಮಿತ್ ಶಾ ಮಾಡಿದಾರಲ್ಲೋ ಗೊತ್ತಿಲ್ಲ ನನಗೆ. ಅಮಿತ್ ಶಾ ಹೇಳಿದ್ರು ಅಂತ ಕ್ಲೇಮ್ ಮಾಡ್ತಾರೆ, I don't think so. Everything ಇವ್ರ ತಲೆ ಕಟ್ಟಿದ್ದಾರೆ, ಇವ್ರು ಒಂಥರ ಬಲಿಪಶು ಇದ್ದಂಗೆ. ಸೊ ನೀವು ನಿಂತ್ಕೋತಿರೋ ನಿಂತ್ಕೊಳ್ಳಿ, ನೀವು ಹೇಳಿದವ್ರು ನಿಲ್ಸೋಕ್ಕಾಗಲ್ಲ. That message is very much clear from B J P. ನೋಡ, ಈ ಕೇಸ್ ಗೀಸ್ ಗೆದ್ದು ಬಂದರೆ ನಿನಗೆ, ಇಲ್ದಿದ್ರೆ ನಿನಗಿಲ್ಲ. ಅಂದರೆ ನಾನು ಬಿ ಜೆ ಪಿ ವರ್ಕರ್ಸ್ ಇದ್ದಾರೆ, ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಪಕ್ಷವನ್ನು ಕಟ್ಟಿದವರಿದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತೀನಿ. ಸೊ ನೀನು ಹೇಳಿದವ್ರಿಗಾಗಲ್ಲ. It's B J P politics, always B J P will do like that. ಅವರು ವಂಶ ಪಾರಂಪರ್ಯ ರಾಜಕಾರಣ ಮಾಡಲ್ಲ ಅಂತಲ್ಲ, ಅದನ್ನು ಮಾಡಬೇಕಾದ್ರೆ ಸೆಲೆಕ್ಟಿವ್ ಮಾಡ್ತಾರೆ. ಯಾರೋ ಸಿಂಧಿಯಾ ಕುಟುಂಬನೋ ಇನ್ನೊಬ್ಬರು ಕು ಅಂಥ ಕುಟುಂಬ ಇದ್ದರೆ they will do it. Otherwise ಎಲ್ಲರಿಗೂ ಅವಕಾಶಗಳೇ ಇಲ್ಲ.
ಈಗ ಬಿ ಬಿ ಎಂ ಪಿಯ ಸಣ್ಣ ಒಂದು ಇದರಲ್ಲೇನೆ ಯಡಿಯೂರಪ್ಪನವರನ್ನ ತೀರಾ ಹೊರಗಿಟ್ಟು, ಅಂದ್ರೆ ಅಲ್ಲಿ ಕೂಡ ಅವರಿಗೆ ಒಂದು ಇದು ತೋರಿಸೋದಕ್ಕಾಗ್ಲಿಲ್ಲ, ತಮ್ಮವ್ರನ್ನ ಅಂತ ತೋರೋದಕ್ಕಾಗ್ಲಿಲ್ಲ, ತಮ್ಮ ಒಂದು ಅಭಿಪ್ರಾಯವನ್ನ ಅಲ್ಲಿ ಗೆಲ್ಸೋಕ್ಕಾಗ್ಲಿಲ್ಲ. ಹಿಂಗಿರುವಾಗ ನಾಳೆ ಈಗ ಬೈ ಎಲೆಕ್ಷನ್ ಅಂದ್ಕೊಳ್ಳೋಣ, ಅಂತಲ್ಲಿ ಇವರಿಗೆ ಜಾಗವೇ ಇಲ್ದಂಗೆ ಆಗೋಗುತ್ತೇನೋ ಅಂತ, ಇವರ ಬಣದವರು ಕೂಡ ಎಂಟ್ರಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ವೇನೋ.
ನೀವು ಯಾರು ಕಟೀಲ್ ಅವರನ್ನು ನೇಮಿಸಿದ ಸಂದರ್ಭವನ್ನು ಗಮನಿಸಿ. ನೇಮಿಸುವಾಗಲೇ ಬಿ ಜೆ ಪಿಯ ಗ್ಲೇಮ್ ಗೇಮ್ ಪ್ಲ್ಯಾನ್ ಭಾಳ ಕ್ಲಿಯರ್ ಆಗಿತ್ತು. ನಿನಗೆ ಸರ್ಕಾರ, ನೀವು ಮುಖ್ಯಮಂತ್ರಿ, ಅದನ್ನು ನೋಡ್ಕೊಂಡಿರು, ಪಕ್ಷ ನಿನಗೆ ಸಂಬಂಧ ಇಲ್ಲ, ನೀನು ಪಕ್ಷದ ರಾಜ್ಯಾಧ್ಯಕ್ಷರಲ್ಲ ನೀವು. ಅದನ್ನು ಕಟೀಲ್ ಇಂಡಿಪೆಂಡೆಂಟಾಗಿ ನೋಡ್ಕೋತಾರೆ. ನೀವು ಅದರ ಹಸ್ತಕ್ಷೇಪ ಅಂದರೆ ಯಡಿಯೂರಪ್ಪನವರಿಗೆ ಏನು ಪಕ್ಷದ ಮೇಲೆ ನಿಯಂತ್ರಣ ಇತ್ತೋ ಆ ನಿಯಂತ್ರಣವನ್ನು ಸಡಿಲಗೊಳಿಸಲಾಗಿದೆ. ಆ ನಿಯಂತ್ರಣ ಹೊರಟೋಗಿದ್ದು ಮೊದಲನೇ ಸ್ಟೆಪ್. ಸೆಕೆಂಡ್, ಸರ್ಕಾರದ ವಿಚಾರಕ್ಕೆ ಬನ್ನಿ ನೀವು. ಸರ್ಕಾರದ ವಿಚಾರಕ್ಕೆ ಬಂದರೆ ಸರ್ಕಾರದಲ್ಲಿ ಮೂವರು ಉಪಮುಖ್ಯಮಂತ್ರಿಗಳನ್ನು ನೇಮಿಸುವ ಮೂಲಕ ಅಲ್ಲೂ ಕೂಡ ನೀನು ಇಂಡಿಪೆಂಡೆಂಟ್ ಅಲ್ಲ, ನೀನು ಉತ್ಸವ ಮೂರ್ತಿ ಅನ್ನೋದೇ ಬಿ ಜೆ ಪಿ ಭಾಳ ಸ್ಪಷ್ಟವಾದ್ದಿಲ್ವೇ. ಆದ್ದರಿಂದ ಮೂರು ಜನ ಉಪಮುಖ್ಯಮಂತ್ರಿಗಳನ್ನ ನೇಮಿಸ್ತಾರೆ. ಅವ್ರು ನೆಕ್ಸ್ಟ್ ಮುಖ್ಯಮಂತ್ರಿ ಆಗ್ತಾರೋ, ಅವ್ರು ಹೇಗೆ ಕಾರ್ಯ ಮಾಡ್ತಾರೆ ಅದು ಡಿಫ್ರೆಂಟ್. ಅದರ ಉದ್ದೇಶ ಸ್ಪಷ್ಟ. ಯಡಿಯೂರಪ್ಪನವರ ಒಂದು ಸರ್ವಾಧಿಕಾರಿ ಪ್ರವೃತ್ತಿ, ಯಡಿಯೂರಪ್ಪನವರ ಕೌಟುಂಬಿಕ ರಾಜಕಾರಣ, ಯಡಿಯೂರಪ್ಪನ ಪರವಾಗಿ ವಿಜಯೇಂದ್ರನೋ ಮಗ ಮೇಜರಾಗಿ ವಿಜಯೇಂದ್ರ, ರಾಘವೇಂದ್ರ ಹೆಸರಷ್ಟು ಬರ್ತಾ ಇಲ್ಲ, ವಿಜಯೇಂದ್ರ ಅವರು ಟ್ರಾನ್ಸ್ಫರ್ ವ್ಯವಹಾರಗಳಲ್ಲಿ ಕೈ ಹಾಕೋದು, ಇನ್ನೊಂದು ಮಾಡೋದು, ಅಂಥದ್ದು ಎಲ್ಲದರ ಮೇಲೂ ನಿಯಂತ್ರಣ ಇಡುವುದು, ಸಾಧ್ಯವಾದರೆ ಅದನ್ನು ಕಡಿಮೆ ಮಾಡೋದು. ಸೊ ಅದರಿಂದ ಯಡಿಯೂರಪ್ಪನವರ ಕಾಲು ಕೈ ಎರಡು ಕಟ್ ಮಾಡಲಾಗಿದೆ, ಅವರ ತಲೆ ಮಾತ್ರ ಉಳ್ಕೊಂಡಿದೆ. ಇನ್ನು ಯಾ ಯಾವ ಅಂಗವನ್ನು ಯಾವಾಗ ಬಿ ಜೆ ಪಿ ವರಿಷ್ಠರು ಆರ್ ಎಸ್ ಎಸ್ ಕಟ್ ಮಾಡ್ತಾರೋ ಗೊತ್ತಿಲ್ಲ.
ಈಗ ಬಿಜೆಪಿ ಹೈಕಮಾಂಡಲ್ಲೇ ನಾವು ಏನು ಈ ಸರ್ವಾಧಿಕಾರಿ ಮನಸ್ಥಿತಿ ಇರುವವರು ಹೈಕಮಾಂಡಲ್ಲಿ ಇರೋರು.
ಹೌದು,
ಈಗ ಹಂಗಾಗಿ ಇನ್ನೊಬ್ಬ ಮತ್ತೆ ಸರ್ವಾಧಿಕಾರಿ ತಮ್ಮ ಅಂಡರಲ್ಲಿ ಒಬ್ಬ ಸರ್ವಾಧಿಕಾರಿ.
you are you are hundred percent correct. ಯಾವ ಸರ್ವಾಧಿಕಾರಿನೂ ಇನ್ನೊಬ್ಬ ಸರ್ವಾಧಿಕಾರಿಯನ್ನು ಇಷ್ಟಪಡಲ್ಲ.
ಹೌದು, ಕೊಡಲ್ಲ.
ಪ್ರತಿಯೊಬ್ಬ ಸರ್ವಾಧಿಕಾರಿಗೂ ಜಿ ಹುಜೂರ್ಗಳು ಬೇಕು. ಜಿ ಹುಜೂರ್ ಹೌದು ಹೌದು ಅನ್ನೋರು ಬೇಕು. ಯಡಿಯೂರಪ್ಪ ಆಗಾಗ ಸ್ವಲ್ಪ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತಾರೆ ಡಿಫ್ರೆಂಟಾಗಿ, ಡಿಫ್ರೆಂಟ್ ಸ್ಟೇಜ್ನಲ್ಲಿ. ಈ ಮುಖ್ಯಮಂತ್ರಿ ಆದಮೇಲೂ ಒಂದು ಎರಡು ಮೂರು ಘಟನೆಗಳನ್ನು ಕೇಂದ್ರ ಸರ್ಕಾರದ ನಿಲುವು, ಫಾರ್ ಎಕ್ಸಾಂಪಲ್ ಹಿಂದಿ ವಿಚಾರದಲ್ಲಿ, ಲ್ಯಾಂಗ್ವೇಜ್ ವಿಚಾರದಲ್ಲಿ ಅವರು ತಮ್ಮ ಒಳಗಿನ ಅಭಿಪ್ರಾಯ ಏನಿದೆ ಅದನ್ನು ವ್ಯಕ್ತಪಡಿಸೋದಕ್ಕೆ ಟ್ರೈ ಮಾಡಿದ್ರು. ಸೊ ಆದ್ದರಿಂದ ಹಂಗೆ ಮಾಡಿದ ತಕ್ಷಣ ಮೇಲಿರುವ ಸರ್ವಾಧಿಕಾರಿಗಳು ಸುಮ್ಮನಿರಲ್ಲ ಅವರು, ಇನ್ನು ಹ್ಯಾಂಗೆ ಕಟ್ ಮಾಡಬೇಕು that that the ಎಲ್ಲ ಸರ್ವಾಧಿಕಾರಿಗಳ ಮನಸ್ಥಿತಿ.
ಸುಮ್ಮನಿರೋದಿಲ್ಲ. ಹೌದು. ಈಗ ಕೆ ಜಿ ಪಿ ಕಟ್ಟಿದಾಗಿನ ಸ್ಥಿತಿಯೂ ಮತ್ತೆ ಶಕ್ತಿಯೂ ಕೂಡ ಈಗ ಯಡಿಯೂರಪ್ಪನವರಿಗಿಲ್ಲ. ಹಿಂಗಿರುವಾಗ ಯಡಿಯೂರಪ್ಪನವರ ಈ ಇದೇ ಕೊನೆ ಇನ್ನಿಂಗ್ಸ್ ನೀವು ಹೇಳೋ ಹಾಗೆ ಯಡಿಯೂರಪ್ಪನವರಿಗೆ, ಬಟ್ ಅವರ ಮತ್ತೊಂದು ನಡೆ ಹೆಂಗಿರ್ಬೋದು ಏನಾದರೂ ಅವರು ತಗೊಂಡ್ರೆ, ಬೇರೆ ಸ್ಟೆಪ್ ಅಂತ ತಗೊಂಡ್ರೆ, ಯಾಕಂದ್ರೆ ಪ್ರತಿದಿನ ಇದು ಕಟೀಲ್ ಅಂತವ್ರನ್ನ ಮುಖಾಮುಖಿ ಆಗ್ಬೇಕು ಅವರು.
ಇದು You are ಭಾಳ ಗುಡ್ ಕ್ವೆಶನ್ ಇದು. ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಮ್ಮ ಮಾಧ್ಯಮಗಳು ರಾಜಾ ಹುಲಿ ಅಂತ ಕರೆದ್ರು. ರಾಜಾ ಹುಲಿ ಬಂತು, ರಾಜಾ ಹುಲಿ ಅಂತ. ಅದು ರಾಜಾ ಹುಲಿ ಆಗಿರಲಿಲ್ಲ, ಈಗ ಅದು ಮುದಿ ಹುಲಿ. ಮುದಿ ಹುಲಿ ಸಮಸ್ಯೆ ಗೊತ್ತಾ ನಿಮಗೆ? ನೀವು ನೀವು ಮಲೆನಾಡು ಪ್ರದೇಶದಿಂದ ಬಂದವರು, ಬೇಟೆಯಾಡೋಕ್ಕಾಗಲ್ಲ ಮುದಿ ಹುಲಿಗೆ. ಮುದಿ ಹುಲಿ ಬಹುಮಟ್ಟಿಗೆ ತನ್ನ ಗುಹೆ ಹತ್ರ ಕೂತಿರುತ್ತೆ, ಅವಾಗ ಗುಟ್ರ ಹಾಕುತ್ತೆ. ಯಾವ ಪ್ರಾಣಿ ಮೇಲೆ ಅಟ್ಯಾಕ್ ಮಾಡೋಕ್ಕಾಗಲ್ಲ ಅದಕ್ಕೆ, ಯಾಕೆಂದರೆ ದೇಹ ದುರ್ಬಲ ಆಗಿರುತ್ತೆ ಮುದಿ ಹುಲಿಗೆ. ಇನ್ಯಾವುದೋ ಹಿಡ್ಕೊಬಂದು ಮಾಂಸ ಕೊಟ್ಟರೆ, ಈಗ ಯಾವುದೋ ಇನ್ನೊಂದು ಹುಲಿ ಅಟ್ಯಾಕ್ ಮಾಡಿರುತ್ತೆ, ಅಟ್ಯಾಕ್ ಮಾಡಿ ಒಂದು ಹಸುನೋ ಏನೋ ತಿಂದಿರುತ್ತೆ, ಅರ್ಧಕ್ಕೆ ಬಿಟ್ಟು ಹೋಗಿರುತ್ತೆ. ಈ ಮುದಿ ಹುಲಿ ಹೋಗಿ ಆ ಅರ್ಧಕ್ಕೆ ಬಿಟ್ಟಿದ್ದನ್ನು ತಿನ್ನುತ್ತೆ. ಸೊ ಅದರ ಹಳೆಯ ಶಕ್ತಿ ಹೊರಟೋಗಿತ್ತೆ. ಆದ್ದರಿಂದ ರಾಜ ಹುಲಿ ಇವತ್ತು ಮುದಿ ಹುಲಿ ಆಗಿರೋದಿದೆಯಲ್ಲ, ಅದೇ ಯಡಿಯೂರಪ್ಪ ಮತ್ತು ಈ ಕರ್ನಾಟಕದ ರಾಜಕಾರಣದ ಬಹುಮುಖ್ಯ ಅಂಶ ಅಂತ ಅನ್ಸುತ್ತೆ ನನಗೆ.
ಓಕೆ ಓಕೆ ಈಗ ಪಕ್ಷ ಕಟೀಲ್ ಥರದವರನ್ನ ತರತ್ತಲ್ಲ, ಅಂದ್ರೆ ಈಗ ಯಡಿಯೂರಪ್ಪನವ್ರನ್ನ ಮುಗಿಸ್ಬೇಕು ಅನ್ನೋದು ಒಂದು ಉದ್ದೇಶ. ಆದ್ರೆ ಒಬ್ಬ ಎಲ್ಲರೂ ಅಂದ್ಕೊಳ್ಳೋ ಹಾಗೆ ಸಾ ತುಂಬಾ ಅಭಿಪ್ರಾಯಗಳು ಬರುವ ಹಾಗೆ ಅಂತ ಪ್ರಬುದ್ಧ ರಾಜಕಾರಣಿ ಏನಲ್ಲ ಕಟೀಲ್. ಅಂಥವರನ್ನ
ಪ್ರಬುದ್ಧ ಮಾತ್ರ ಅಲ್ಲ, ಬುದ್ಧಿ ಇರುವ ರಾಜಕಾರಣಿನೂ ಅಲ್ಲ.
ಅಲ್ಲ, ಅಂಥವರನ್ನ ಮುಂದಿಟ್ಟುಕೊಂಡು ಹೈಕಮಾಂಡ್ ಆಡುವ ಆಟಗಳು ಪಕ್ಷಕ್ಕೆ, ಅಂದ್ರೆ ಇದು ಆರ್ ಎಸ್ ಎಸ್ ಹಿನ್ನೆ ಹಿನ್ನೆಲೆಯಲ್ಲಿದ್ರು ಒಂದು ಪಕ್ಷ ಬಿಜೆಪಿ ಅಂತ ಬಂದಾಗ ಬೇರೆ ಪಕ್ಷಗಳಿಗೂ ಇದಕ್ಕೂ ಯಾವ ತರದ ಇದು ಆಗತ್ತೆ ಅಂತ.
ನೋ, ಇವತ್ತು ನೀವು ಭಾರತೀಯ ರಾಜಕಾರಣದಲ್ಲಿ ರಾಜಕ ರಾಜಕೀಯ ಪಕ್ಷಗಳ ನಡುವೆ ವ್ಯತ್ಯಾಸ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾದ. ಆ ವ್ಯತ್ಯಾಸ ಇಲ್ಲ. B J P is not a party with difference ಅಲ್ವೇ ಅಲ್ಲ, ಪಾರ್ಟಿ ವಿತ್ ಡಿಫ್ರೆನ್ಸ್ ಅಲ್ಲ, ಪಾರ್ಟಿ ವಿತ್ ಡಿಫ್ರೆನ್ಸಸ್ ಅಲ್ವಾ? That that is the situation ನಾವು. ಅದ್ರ ಜೊತೆಗೆ ಅವರು ಈ ಕಟೀಲ್ ಅಂತವರು ತರುವ ಮೂಲಕ ಅವ್ರದ್ದು ಈ ಬಹುಸಂಖ್ಯಾತ ರಾಜಕಾರಣ ಏನು ಮಾಡ್ತಿದ್ದಾರೆ ಅಂದರೆ, ಬಿ ಜೆ ಪಿ ಇವತ್ತು ಬಹುಸಂಖ್ಯಾತ ರಾಜಕಾರಣ ಮಾಡುತ್ತೆ, ಅಂದರೆ ಅಲ್ಪಸಂಖ್ಯಾತರ ವಿರೋಧಿ ರಾಜಕಾರಣ, ಹಿಂದುತ್ವ, ಹಿಂದೂಗಳು ಒಂದು ಅಂತ. ಯಾಕಂದರೆ eighty percent, more than eighty eighty eight percent ಹಿಂದೂಗಳಿದ್ದಾರೆ ಈ ದೇಶದಲ್ಲಿ, eighty eighty five percent. So ಅವರನ್ನು ಒಗ್ಗೂಡಿಸುವುದಕ್ಕಿಂಥದ್ದು ಹೆಲ್ಪ್ ಆಗುತ್ತೆ. ಈಗ ಮೋದಿ ತಂದಂಥವ್ರು ನೋಡಿ, ಯೋಗಿ ಆದಿತ್ಯನಾಥ್ ಕಾವಿಗಿವಿ ಹಾಕತ್ತಾರೆ, ಸ್ವಾಮಿ ಆದವನು ಪಾಪ ಇನ್ನೊಂದಿಲ್ಲ, ಈ ಇವನು ಹಾಗೆ ಕಾವಿಗಿವಿ ಹಾಕ್ಕೋತಾನೆ. ದಕ್ಷಿಣ ಕನ್ನಡ ಹಿಂದುತ್ವದ ಒಂದು ದೊಡ್ಡ ಇದಲ್ವ, ಅಲ್ಲಿ ಅಲ್ಲಿ ಇದು ಮೆಸೇಜ್ಗಳನ್ನು ಕೊಡ್ತಾ ಹೋಗುತ್ತೆ. ಈ ಆಯ್ಕೆಯ ಉದ್ದೇಶ ಅವರಿಗೆ ಪಕ್ಷವನ್ನು ಕಟ್ಟಿ ಏನಾಗುತ್ತೆ ಅಂತಲ್ಲ, ಅವರಿಗೆ ಬಹುಸಂಖ್ಯಾತರನ್ನು ಒಗ್ಗೂಡಿಸೋದೇನಿದೆ, ಅವರನ್ನು ಒಂದು ತಮ್ಮ ರಾಜಕೀಯ ಮತ ಬ್ಯಾಂಕಾಗಿ ಪರಿವರ್ತನೆ ಮಾಡೋದಕ್ಕೆ ಇವರೆಲ್ಲ. ಸಿನಿಮಾದ ಬಂದು ಇಪ್ಪತ್ತೈದು ಜನ ಹೊಡಿತಾನೆ, ಓ ಒಂದು ತಪ್ಪಳೆ ಹೊಡೆದು ಅಭಿಮಾನಿ ಸಂಘ ಕಟ್ಕೊಂಡು ನನ್ನ ನಾಯಕ ಅಂತ ಮಾತಾಡ್ಕೊಂಡು ಹೋಗೋ ದೇಶ ಇದು.
ಹೌದು, ನಿಜವಾದ.
Not only India, ಇದು ವರ್ಲ್ಡಲ್ಲಿ ಮನುಷ್ಯನ ಮನಸ್ಥಿತಿ. ಆದ್ದರಿಂದ ನಾಟಕ ಮತ್ತು ಸಿನಿಮಾ ಏನಿದೆ ಅದು ಸೇಲ್ ಆಗುತ್ತೆ. ಮೋದಿ ಮತ್ತು ಅಮಿತ್ ಶಾಗೆ ಇದನ್ನು ಸೇಲ್ ಮಾಡೋದು ಗೊತ್ತು, ಆದ್ದರಿಂದ ಸೇಲ್ ಮಾಡ್ತಾರೆ. ಆದ್ದರಿಂದ ಪ್ರವಾಹ ಪೀಡಿತರ ಸಮಸ್ಯೆ ಆಗಲಿ, ಮಹದಾಯಿ ಆಗಲಿ, ಅದು ಬಿ ಜೆ ಪಿಯನ್ನು ವಿರೋಧಿಸೋಕ್ಕೆ ಕಾರಣ ಆಗಲ್ಲ. ಯಾಕಂದರೆ ಅವರು ಬೇರೆ ಸರಕುಗಳನ್ನು, ಮಾರಾಟ ಸರಕುಗಳನ್ನ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
ಸತ್ಯ ಅನ್ನೋದು ರಾಜಕಾರಣದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಇವತ್ತಿನ ಚರ್ಚೆ.
Yes yes yes
ಅಂದ್ರೆ ಈಗ ಇವತ್ತು ತೇಪೆ ಹಾಕುವ ಯತ್ನದಿಂದ ಅಂತ ನೋಡ್ಕೊಂಡ್ರು ಸತ್ಯ ಅನ್ನೋದಿಲ್ಲ, ಸುಳ್ಳಿಗೆ ಮಾತ್ರ ಬೆಲೆ.
yes ಬೆಲೆ ಬೆಲೆ.
ಆ, ಶಶಿಧರ ಭಟ್ ಅವರೇ, ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.
Thank you ವೆಂಕಟ್ರಮಣ Gowda. Anyway, thankful to you all.